ಆಕಿ ಕೇಳ್ತದ.
ಯಾಕೆ ರೊಕ್ಕ ಹೆಚ್ಚಿಗೆ ಕೊಟ್ನಲ್ಲ ಅನ್ನಕಿ. ನಮ್ಮ ಪೇಮೆಂಟ್ ಆದಷ್ಟು ಕೊಟ್ಟನವ ಅಂತ ನಾನು.
ಹ್ಮ್ ಹ್ಮ್ ಆಕಿಗೆ ಡೌಟ್ ಬರ್ತದ ನಿಮ್ಮ ಮ್ಯಾಲ?
ಆಕಿನ ಮೇಲೆ ನನ್ನ ಮೇಲೆ ತುಂಬ ಡೌಟ್ ಪಡಾಕಿ. ನನ್ನ ಮುಂದೆ ಏನನ್ನಕಿ, ಆಕಿ ಕೆಲಸ ಮಾಡ್ತಿಲ್ಲ ಅಂದ್ರೆ ಆ ಕಡೆ ಈ ಕಡೆ ನೋಡ್ಬೇಡ, ಆಕಿನೇ ನೋಡ್ಬೇಕವ ಮೇಸ್ತ್ರಿ. ನನ್ನ ಮುಂದೆ ಏನ್ ಹೇಳಕಿ, ಅಲ್ಲೋಡ ಮೇಸ್ತ್ರಿ ನೋಡ್ ಭೀಮ್ಬಾಯಿನ ಹೆಂಗ್ ನೋಡ್ತಾನ ಅನ್ನಕಿ. ಸರಿ ಅಂತದ. ಮತ್ತೆ ಆಕಿನ ಮುಂದೆ ಏನ್ ಹೇಳಕಿ, ತಮ್ಮನ ಹೆಂಗ್ ನೋಡ್ತಾನ ನೋಡ ಮೇಸ್ತ್ರಿ ಅನ್ನಕಿ ಅಂತ. ಆಕಿ ನನ್ನ ಮುಂದೆ ಎಲ್ಲಿ ಹಿಂಗ ಅಂತ ಅವಳ ರೇಣುಕಮ್ಮಕ್ಕ ಅಂತ ಆಕಿ ಅನ್ನಕಿ, ನನ್ನ ಮುಂದೆ ಹಿಂಗ ಅಂದವಳ ಅಂತ ನಾನು ಹೇಳಕಿ. ಆಕಿಗೆ ಹೊಡಿತಿದ್ನ ಅಂದ ಹೊಡಿತಿದ್ದಿಲ್ಲ ಅಂತ ಮುಂಚೆ. ಹಿಂದೆಡ ಕೊಡಕತ್ತಾನಲ್ಲ, ಆಕಿಗೆ ಡೌಟ್, ಯಾರು ಏನು ಇವ್ರು ಯಾರನ್ನ ಅವ್ನ ಹುಡಾಗ ಅದ್ಯಾರೇನು, ಅದಕ್ಕೆ ನನ್ಗೆ ಹೊಡಿತಾನ ನಂಗೆ ಆಕಿಗೆ ಆಗ್ಯದೇನು ಯಾರಿಗೆ ಗೊತ್ತು.
ಹ್ಮ್ ಹ್ಮ್ ನಿಮ್ಗೇನಾದ್ರ ಹಂಗ್ ಗಂಟು ಬಿದ್ದಿದ್ದೇನು?
ಏ ಇಲ್ಲಪ್ಪ.
ಆಕಿ ಇನ್ನೊಬ್ಬಾಕಿಗೆ?
ಆಕಿಗೇನಿಲ್ಲ ಪಾಪ. ನಮ್ನ ಮಾತಾಡ್ಸಲ್ಪ, ಸುಳ್ಳು ಕೇಳ್ಬೇಕು. ಒಂದಿನ ಪೇಮೆಂಟ್ ಕೊಡಾಕ ಹೆಸ್ರು ಬರ್ಕೊಳಕತ್ತಿದ್ರು. ನಿನ್ನ ಹೆಸ್ರು ಏನಮ್ಮ ಅಂದ್ರೆ ಅವ್ರು ಎಲ್ಲಾರು ಕೇಳಿದ್ರು, ನನ್ನ ಹೆಸ್ರು ಅಂತ ಅಂತ ಹೇಳಿದ್ನಲ್ಲ. ಒಂದ್ ವರ್ಷ ಆಯ್ತಮ್ಮ ನೀನ್ ನಂದಲ್ಲಿ ಕೆಲಸ ಮಾಡಕತ್ತಿ, ನಿನ್ನ ಹೆಸ್ರೇ ಕೇಳಿಲ್ಲ ಅಂತ ಅಂತ ನಗಕತ್ತಿದ್ನ. ಅಂದೇನೆ ಅದಕ್ಕೂ ಅನುಮಾನ ಮಾಡಿದ್ಲ ಆಕಿ. ನಿನ್ನ ಹೆಸ್ರು ಯಾಕೆ ಕೇಳಿದ್ನಲ್ಲ ಮೇಸ್ತ್ರಿ ಅಂದ್ರೆ, ಅದಕ್ಕೆ ಏನೋ ಆಳು ಬರ್ತಾ ಕೇಳೋಣಂತ ನನಗೇನು ಗೊತ್ತಂತಂದೆ. ಅದಕ್ಕೆ ನೀ ಅಂದೆ, ನಮ್ಮ ಮೇಲೆ ಡೌಟ್ ಪಡಬೇಡವ, ನೀ ಏನನ ಮಾಡಿ ಏನನ ಬಿಡು, ಅದು ನಿನಗೆ ವಿಷಯ ಬಿಟ್ಟಿದ್ದು. ನಮ್ಮ ಮೇಲೆ ನೀ ಡೌಟ್ ಪಡಕ್ ಹೋಗ್ಬೇಡ, ಯಾರು ಅದ್ಯಾರ ಯಾರು ಬಿಟ್ರ ಗೊತ್ತಿಲ್ಲ. ಯಾ ಪೇಮೆಂಟ್ ಕೊಟ್ರು ನಮ್ಮ ಕೈಯಾಗ ಪೇಮೆಂಟ್ ಕೊಟ್ರು ಎಷ್ಟು ಕೊಟ್ಟ ಎಷ್ಟು ಆಗ್ಯದ ಅಂತ ಕೇಳ್ತೀವಿ. ನಮ್ಮನ್ನ ಮಾತಾಡ್ಸಿದ್ರು ಒಂದು ಅನುಮಾನ ಮಾಡ್ತೀವಿ, ಯಾಕವ ನಮ್ಮ ಮೇಲೆ ಡೌಟ್ ಪಡಬೇಡ, ನೀ ಅವ್ರದವ್ರದ್ದು ಎಲ್ಲೆಲ್ಲಿ ಏನದ ಏನಿಲ್ಲ ಗೊತ್ತಿಲ್ಲ. ನಮ್ಮ ಬಗ್ಗೆ ನೀನು ಏನು ಡೌಟ್ ಪಡಕ್ ಹೋಗ್ಬೇಡ ನೋಡಿ, ಸರಿ ಕಾಣಲ್ಲ ಅಂತ ಹೇಳಿದೆ ನಾನು ಒಂದಿನ. ಏ ಇಲ್ಲವ, ನಿಮ್ಮ ಮೇಲೆ ಯಾರು ಡೌಟ್ ಪಟ್ರ ನಾ ಡೌಟ್ ಪಟ್ಟಿಲ್ಲವ ಅಂತಂದ್ರ. ಮತ್ತೆ ಯಾಕೆ ಆಕಿನ ಮುಂದೆ ಹೋಗಿ ಹಿಂಗೆ ಹೇಳೋದು, ಆಕಿ ತಂದು ನನ್ನ ಮುಂದೆ ಹೇಳೋದು ಯಾಕೆ ಮಾಡ್ತಿದ್ದಿ ಹಿಂಗ? ನಿನಗೆ ಅನುಮಾನ ಇತ್ತಂದ್ರೆ ನೀ ಕಾಯಿ ಬೇಕಿದ್ರ ಅಂತಂದೆ ನಾನು. ನನಗಪ್ಪ ಅದು.
ಹ್ಮ್ ಹ್ಮ್ ಅಂದ್ರೆ ನಿಮ್ಮಿಬ್ಬರನ್ನ ಆ ಥರ ಏನು ಕೇಳಕ್ ಬಂದಿಲ್ಲ?
ಏ, ಇಲ್ಲ, ನಮ್ ಮಾತೇ ಆಡ್ಸಿದಿಲ್ಲ ಪಾಪ, ಸುಳ್ಳು ಯಾಕೆ ಹೇಳ್ಬೇಕು? ಯಾವ ಎಲ್ಲಾರು ಇರ್ತಾರವ, ಎಲ್ಲರ ಜೊತೆ ಹಂಗೆ ಇರ್ತಾರೆ ಏನೋ ಅವ್ರು.
ಗಂಡು ಮಕ್ಳ ಆಸೆ ಹೆಂಗಿರ್ತದ?
ಎಲ್ಲರ ಜೊತೆ ಇರಲ್ಲ, ಯಾರು ಬೇಕು ಅವ್ರಿಗೆ ಯಾರು ಇಷ್ಟ ಆಗಿರ್ತಾರ ಅವ್ರ ಜೊತೆ ಇದು ಮಾಡ್ತಾರೆ.
ನೀನೇ ಬೇಕಾ ಇನ್ನೊಬ್ಬಕಿನ ಬೇಕಾ ಅಂತ ಅನಸ್ತದ.
ಎಲ್ಲರ ಜೊತೆ ಹಂಗಿರಲ್ಲ. ಹಂಗಿದ್ರೆ ಹಂಗ ಇಲ್ಲಿ ಯಾರು ಕೆಲ್ಸಕ್ಕೆ ಹೋಗ್ತಾರ?
ಆಸೆ ಯಾರ ಮನೆಗೆ?
ಯಾರೋ ಇರೋರ್ ಜೊತೆ ಇರ್ತಾರ. ಅದೇ ಹೇಳ್ದ್ನಲ್ಲ, ಅವ್ರು ಇರೋರ್ ಜೊತೆ ಇರ್ತಾರಂತ ಹೇಳ್ದ್ನಲ್ಲ.
ಆಕಿ ಇನ್ನೊಬ್ಬಾಕಿದ್ದಾಳಲ್ಲ, ಆಕಿ ಏನು ಯಾರು ಬೇರೆಯವ್ರ ಜೊತೆ ಇತ್ತ ಅಫೇರ್ ಏನಿಲ್ಲ?
ಎಲ್ಲೆಲ್ಲಿ ಹಂಗದಾನ ಯಾರಿಗ್ ಗೊತ್ತ, ಆದ್ರ ನಮ್ಮ
ಇಲ್ಲ, ಆಕಿ ನಿನ್ನ ಬಗ್ಗೆ ನಿನ್ನ ಮುಂದೆ ಹೇಳಿಲ್ಲ ಆಕಿ?
ಅಕ್ಕಿ ಏನ್ ಅಂದಿಲ್ಲ.
ತನ್ನ ಬಗ್ಗೆ ಊರಾಗ ಊರಾಗ ಆಯ್ತಾವ ಬೆಂಗಳೂರು.
ಅಕ್ಕಿನ ಏನ್ ಹೇಳಿಲ್ಲ. ಏನೋ ಗೊತ್ತಿಲ್ಲ, ಆದ್ರೆ ಅಂತಿದ್ರ ಅಕ್ಕಿನ ಹಂಗೆ ಅದ, ಸರಿ ಇಲ್ಲ ಅಂತ ಹೇಳ್ತಿದ್ರ ಅಲ್ಲಿ. ಹೇಳ್ದ ತಗೋ ಅಣ್ಣ ಇದ್ದಲ್ಲಿ. ಅವರು ಅವ್ರವ್ರ ಸಂಬಂಧಿಕರಂತ ಆ ಕಡೆ ಈ ಕಡೆ ಹಂಗೆ ಸ್ವಲ್ಪ ನಮಗೊಂದ್ ಸ್ವಲ್ಪ ಸಂಬಂಧ ಐತಲ್ಲ. ಆ ಅಣ್ಣ ಹೇಳ್ದೆ ಒಂದಿನ, ಅಕ್ಕ ಹಿಂಗ ಅಕ್ಕ ಭೀಂಬಾಯಿ ಅಕ್ಕನ ಸರಿ ಇಲ್ಲ ಅಂತಂದ. ಹೆಂಗನಪ್ಪ ಅವ್ರ ಹೆಂಗ ಅವ್ರವ್ರ ಇಷ್ಟಪ್ಪ, ನಮ್ಗೆ ಯಾಕ ಅಂತಂದೆ ನಾನು.
ಯಾರ ಜೊತೆ ಆಕಿ ಯಾರ ಜೊತೆ ಇತ್ತ ಅಫೇರ್?
ಯಾರನ್ ಗೊತ್ತಿಲ್ಲ, ಆದ್ರ ಅಣ್ಣ ಅಷ್ಟೇ ಅಂದ. ಅಂತ ಎಲ್ಲ ನಮ್ಗೆ ಯಾಕ್ ಬೇಕಪ್ಪ, ಅವ್ರವ್ರ ಇಷ್ಟ, ನಮ್ಮ ಮುಂದೆಲ್ಲ ಹೇಳ್ಬೇಡ ಹಂಗೆಲ್ಲ ಅಂತ.